ಹಿಂದು ಮುಸ್ಲಿಂ ಎಂದು ವೈಷಮ್ಯತೆ ಮೆರೆದಾಡುವ ಇವತ್ತಿನ ಕಾಲದಲ್ಲಿ ಇದಕ್ಕೆ ತದ್ವಿರುದ್ಧವಾಗಿ ಕಾರವಾರದ ಕೋಣೆವಾಡದಲ್ಲಿ ಹಿಂದು ಮತ್ತು ಮುಸ್ಲಿಂ ಧರ್ಮೀಯರು ಒಟ್ಟಾಗಿ ಗಣಪತಿ ಹಬ್ಬ ಆಚರಣೆ ಮಾಡಿ ಮಾದರಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಉತ್ತರ ಕನ್ನಡ ಜಿಲ್ಲೆ ಕೋಮು ಸೌಹಾರ್ದತೆಗೆ ಹೆಸರಾದ ಜಿಲ್ಲೆ. ಕರಾವಳಿಯಲ್ಲಿ ಕೆಲವು ಕಡೆ ಕೋಮು ದ್ವೇಷ ಇದ್ದಿದ್ದು ಬಿಟ್ರೆ ಇನ್ನುಳಿದ ಕಳೆದ ಕೋಮು ಸೌಹಾರ್ದತೆ ಕಾಪಾಡುವಲ್ಲಿ ಹಿಂದೂ ಮುಸ್ಲಿಂ ಧರ್ಮದ ಜನ ಮುಂದೆ ಇದ್ದಾರೆ. ಇದಕ್ಕೆ ಈಗ ಉದಾಹರಣೆಯಾಗಿ ಕಳೆದ 25 ವರ್ಷದಿಂದ ಕಾರವಾರದ ಕೋಣೆವಾಡದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಧರ್ಮೀಯರು ಒಂದಾಗಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸುತ್ತಿದ್ದಾರೆ. ಪ್ರತಿ ವರ್ಷ 9 ದಿನಗಳ ಕಾಲ ಪೂಜಿಸಿ ವಿಸರ್ಜನೆ ಮಾಡುತ್ತಾರೆ. ಗಣೇಶೋತ್ಸವ ಸಮಿತಿಗೆ ಇಲ್ಲಿ ಮುಸ್ಲಿಂ ಸಮುದಾಯದವರೇ ಪದಾಧಿಕಾರಿಗಳು. ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಒಂದು ದಿನ ಮುಸ್ಲಿಂ ಯುವಕರ ತಂಡದ ಪೂಜೆ ಇದ್ರೆ ಇನ್ನೊಂದು ದಿನ ಹಿಂದೂ ಯುವಕರ ತಂಡದಿಂದ ಪೂಜೆ ಇರುತ್ತೆ. ಹಿಂದೂ ಮುಸ್ಲಿಂ ಕೇವಲ ಧರ್ಮ ಮಾತ್ರ, ಆದರೆ ತಾವೆಲ್ಲರೂ ಮನುಷ್ಯರು ಎಂದು ಸಾರುತ್ತಿದ್ದಾರೆ ಕೋಣೆವಾಡದ ಜನ.
ಶ್ರೀ ಗಜಾನನೋತ್ಸವ ಕೋಣೆವಾಡ ಕಾರವಾರ. ನಾವು ಇದು 25ನೇ ವರ್ಷ ಆಚರಿಸಿದ್ದೀವಿ ಒಳ್ಳೇದಾಗಿ. ನಮಗೆ ಹಿಂದೂ ಮುಸ್ಲಿಂ ಆಗಲಿ ಅಂಥವು ಏನು ನಮಗೆ ಭೇದ ಭಾವ ಇಲ್ಲ, ಅದು ಒಳ್ಳೇದಾಗಿ ನಾವು ನಡೆಸ್ತಾ ಇದ್ದೀವಿ. ಆದರೆ ನಮ್ಮದು 9 ದಿವಸ ಗಣಪತಿದು ಆಚರಣೆ ನಡೆಯುತ್ತೆ. 8 ದಿವಸ ಪೂಜೆ ಇಟ್ಕೊಂತಾರೆ. ಆದ್ರೆ ನೀನು ಹಿಂದೂ ಧರ್ಮದವನೋ ನಾ ಮುಸ್ಲಿಂ ಧರ್ಮದವನೋ ಅವು ಎಲ್ಲ ವಿಚಾರ ಇಲ್ಲ ನಮ್ಮಲ್ಲಿ. ನಾವೆಲ್ಲ ಒಂದೇದಾಗಿ ವಿಚಾರಿಸ್ತೀವಿ. ಒಂದ್ ದಿವಸ ನೀವು, ಒಂದ್ ದಿವಸ ನಾವು, ನಿಸಾರ್ ಆಗಿರ್ಲಿ ಒಂದ್ ದಿವಸ, ಒಂದ್ ದಿವಸ ವಿನಾಯಕ್ ಆಗಿರ್ತಾನೆ, ಒಂದ್ ದಿವಸ ಅಶೋಕ್ ಆಗಿರ್ತಾನೆ, ಒಂದ್ ದಿವಸ ಸೌಕತ್ ಮುಲ್ಲಾ ಆಗಿರ್ತಾನೆ. ಈ ತರ ಈದ್ ಮುಲಾದು ನಾವು ಒಳ್ಳೇದಾಗಿ ಗ್ರ್ಯಾಂಡ್ ಆಗಿ ಈ ತರ 25 ವರ್ಷ ಹೆಂಗ್ ಆಚರಿಸ್ತಿದೀವಿ ಅದೇ ಆ ತರ ಆಚರಿಸ್ತೀವಿ ನಾವು.
ಇನ್ನು ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಒಂದೇ ತಿಂಗಳಲ್ಲಿ ಆಚರಣೆಗೆ ಬರುವುದರಿಂದ ಈದ್ ಮಿಲಾದ್ ಹಬ್ಬದ ಉಸ್ತುವಾರಿ ಕಮಿಟಿಗೆ ಹಿಂದೂ ಧರ್ಮೀಯರು ಪದಾಧಿಕಾರಿಗಳು. ಹೀಗೆ ಸಾಮರಸ್ಯದಿಂದ ಇಲ್ಲಿ ಈದ್ ಮಿಲಾದ್ ಹಬ್ಬ ಮತ್ತು ಗಣೇಶೋತ್ಸವವನ್ನ ಆಚರಣೆ ಮಾಡುತ್ತಾರೆ. ಕಳೆದ 25 ವರ್ಷದಲ್ಲಿ ಒಂದೇ ಒಂದು ಗಲಾಟೆ ಆದ ಬಗ್ಗೆಯೂ ಉದಾಹರಣೆ ಇಲ್ಲ ಅಂತೆ. ಯಾರೇ ಕೂಡ ಇಲ್ಲಿ ಕೋಮು ವೈಷಮ್ಯ ಹರಡಲು ಬಂದ್ರೆ ಅವರಿಗೆ ತಾವೆಲ್ಲ ಒಂದು ಎನ್ನುವ ಮೂಲಕ ಒದ್ದು ಓಡಿಸಿದ ಉದಾಹರಣೆ ಕೂಡ ಇದೆ. ಕೋಣೆವಾಡ ಕಾರವಾರ ನಗರಸಭೆ ವ್ಯಾಪ್ತಿಯಲ್ಲಿ ಬರುತ್ತದೆ. ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಧರ್ಮದವರು ಒಂದೇ ಏರಿಯಾದಲ್ಲಿ ವಾಸವಿದ್ದಾರೆ. ಹಬ್ಬ ಹರಿದಿನವಾದರೆ ಎಲ್ಲರೂ ಒಟ್ಟಾಗಿ ಹಬ್ಬ ಮಾಡಿ ಸಂಭ್ರಮಿಸುತ್ತಾರೆ. ಅದರಲ್ಲಿ ಗಣೇಶೋತ್ಸವಕ್ಕೆ ಮಾತ್ರ ಭಾರಿ ಬೆಲೆ ಕೊಟ್ಟು ಹಬ್ಬ ಸಂಭ್ರಮಿಸಿ ಅನ್ನಪ್ರಸಾದ ಕೂಡ ವಿತರಿಸುತ್ತಾರೆ.
ಕಾರವಾರದ ಕೋಣೆವಾಡದಲ್ಲಿ 25 ವರ್ಷದಿಂದ ನಾವು ಗಣೇಶೋತ್ಸವವನ್ನು ಆಚರಿಸ್ತಾ ಬಂದಿದ್ದೇವೆ. ಇವತ್ತು 25ನೇ ವರ್ಷ ಇದು. ನಾವು 2001ರಲ್ಲಿ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿ ಇವತ್ತು 25ನೇ ವರ್ಷ ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಹಿಂದೂ, ಮುಸ್ಲಿಂ ಎಲ್ಲಾ ಧರ್ಮದವರು ಸೇರಿ ಈ ಒಂದು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಸಮಿತಿಯ, ಗಜಾನನೋತ್ಸವ ಸಮಿತಿಯ ಅಧ್ಯಕ್ಷರು ನಜೀರ್ ರಾಣೆಬೆನ್ನೂರ್ ಅಂತ ಹಾಗೂ ಉಪಾಧ್ಯಕ್ಷರು ನಿಸಾರ್ ಅಂತ ಹೇಳಿ ಈ ವರ್ಷದವರೆಗೂ ಅವರೇ ನಡೆಸ್ಕೊಂಡು ಬಂದಿದ್ರು. ಈಗ ಈದ್ ಮಿಲಾದ್ ಕಮಿಟಿನೂ ಇದೆ ನಮ್ದು. ಕಳೆದ 8 ವರ್ಷಗಳಿಂದ ಈದ್ ಮಿಲಾದ್ ಕಮಿಟಿ ನಾವು ನಡೆಸ್ತಾ ಬರ್ತಾ ಇದ್ದೇವೆ. ಈದ್ ಮಿಲಾದ್ ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ. ಆ ಒಂದು ಪ್ರೋಗ್ರಾಮಿನ ಅಧ್ಯಕ್ಷರು ಏನಿದ್ದಾರೆ ನಾಗರಾಜ್ ಬಾಬುನಿ ಅಂತ ಹೇಳಿ, ಉಪಾಧ್ಯಕ್ಷರು ವಿನಾಯಕ್ ವಡ್ಡರ್ ಅಂತ ಹೇಳಿ. ಈ ರೀತಿಯಾಗಿ ನಾವೊಂದು ಸಾಮರಸ್ಯವಾಗಿ ಈ ಒಂದು ಹಬ್ಬವನ್ನ ಆಚರಿಸ್ತಾ ಇದ್ದೇವೆ. ಬಾಕಿ ಎಲ್ಲ ಹಂಚ್ಕೊಂಡು ಮಾಡ್ತಾರೆ. ಈ ರೀತಿಯಾಗಿ ನಾವು ಆಚರಿಸ್ಕೊಂಡು ಬಂದಿದ್ದೇವೆ. ಮುಂದೆ ಕೂಡ ನಾವು ಎಲ್ಲರ ಸಹಕಾರದೊಂದಿಗೆ ನಾವೊಂದು ಸಾಮರಸ್ಯನ ಬೆಳೆಸ್ಕೊಂಡು ಭಾರತ ದೇಶಕ್ಕೊಂದು ಮಾದರಿ ಆಗ್ಬೇಕು. ಹಿಂದೂ, ಮುಸ್ಲಿಂ ಎಲ್ಲರೂ ಭಾರತೀಯರು, ಭಾರತೀಯ ಹಬ್ಬ ಎಲ್ಲರ ಹಬ್ಬ ಅಂತ ಭಾವಿಸ್ಕೊಂಡು ನಾವು ನಡೆಸ್ಕೊಂಡು ಹೋಗ್ಲಿಕ್ಕೆ.
ಒಟ್ಟಾರೆಯಾಗಿ ಕೋಮು ವೈಷಮ್ಯತೆಯಿಂದ ಬೆಂದು ಬೇಯುತ್ತಿರುವ ಈಗಿನ ದಿನಗಳಲ್ಲಿ ಕಾರವಾರ ಕೋಣೆವಾಡದ ಹಿಂದೂ ಮುಸ್ಲಿಂ ಜನರು ಮಾತ್ರ ಗ್ರೇಟ್. Canara Plus News, Karwar.